ಬಿಗ್ ಬಾಸ್ ಫೈನಲಿಸ್ಟ್ಗಳ ಹೆಸರು ಲೀಕ್, ಇಲ್ಲಿದೆ ವಿಜೇತರ ಪಟ್ಟಿ. ಬಿಗ್ ಬಾಸ್ ಕನ್ನಡ ಸೀಸನ್ 11 ತುಂಬಾನೇ ಅದ್ಭುತವಾಗಿ ಮೂಡಿ ಬರ್ತಿದೆ. ಈ ಬಾರಿಯ ಟಿಆರ್ಪಿ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ದಿನ ಕಳೆದಂತೆ ಸ್ಪರ್ಧಿಗಳ ನಡುವೆ ತೀವ್ರ ಪೈಪೋಟಿ ಕೂಡ ಹೆಚ್ಚಾಗ್ತಿದೆ. ಫಿನಾಲೆಗೆ ದಿನ ಶುರುವಾಗುತ್ತಿದ್ದು, ಯಾರು ಫೈನಲ್ ತಲುಪ್ತಾರೆ ಎನ್ನುವಂತಹ ಕುತೂಹಲ ಬಿಗ್ ಬಾಸ್ ವೀಕ್ಷಕರಲ್ಲಿ ಹೆಚ್ಚಾಗಿದೆ. ಈ ನಡುವೆ ಫೈನಲ್ಗೆ ಯಾರು ಹೋಗ್ತಾರೆ ಅನ್ನೋ ವಿಚಾರ ಲೀಕ್ ಆಗಿದೆ. ಹಾಗಾದ್ರೆ ಫೈನಲ್ ಹೋಗೋದು ಯಾರು, ಕಪ್ಪಿಡಿಯೋದು ಯಾರ ಕೈನಲ್ಲಿ, ಫೈನಲಿಸ್ಟ್ಗಳ ಹೆಸರು ಹಂಚಿಕೊಂಡಿದ್ದು ಯಾರು, ಇದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ಇದೆ.
ಬಿಗ್ ಬಾಸ್ನಿಂದ ಕಳೆದ ವಾರ ಆಚೆ ಬಂದ ಶಿಶಿರ್ ಶಾಸ್ತ್ರಿ ಅವರು ಈ ಬಾರಿ ಬಿಗ್ ಬಾಸ್ ಫೈನಲಿಸ್ಟ್ ಯಾರು ಎನ್ನುವುದನ್ನು ರಿವೀಲ್ ಮಾಡಿದ್ದಾರೆ. ಜೊತೆಗೆ ಯಾರು ಕಪ್ ಗೆಲ್ತಾರೆ ಅನ್ನೋದನ್ನು ಸಹ ಶಿಶಿರ್ ಹೇಳಿಕೊಂಡಿದ್ದಾರೆ. ಹಾಗಾದರೆ ಶಿಶಿರ್ ಹೇಳಿರುವ ಪ್ರಕಾರ ಆ ನಾಲ್ಕು ಜನ ಸ್ಪರ್ಧಿಗಳು ಯಾರು, ಅವರಿಗೆ ಫೈನಲ್ಗೆ ಹೋಗಲು ಇರುವ ಕ್ವಾಲಿಟಿ ಏನು, ಎಲ್ಲದರ ಬಗ್ಗೆ ಶಿಶಿರ್ ಏನು ಹೇಳಿದ್ದಾರೆ ಅಂತ ತಿಳಿಸೋಣ ಬನ್ನಿ. ಕನ್ನಡ ಸೀಸನ್ 11 ಪ್ರಸ್ತುತ 12ನೇ ವಾರಕ್ಕೆ ಕಾಲಿಟ್ಟಿದೆ. ಈ ಬಾರಿಯ ಬಿಗ್ ಬಾಸ್ ಹಲವಾರು ವಿಷಯಗಳಿಗೆ ಸುದ್ದಿ ಆಗುತ್ತಿದೆ. ಸುದೀಪ್ ನನ್ನ ಕಡೆಯ ಬಿಗ್ ಬಾಸ್ ನಿರೂಪಣೆ ಎಂದಿರುವುದು ಅಚ್ಚರಿಯ ವಿಷಯ. ಇನ್ನು ವೈಲ್ಡ್ ಕಾರ್ಡ್ ಸ್ಪರ್ಧಿ ಶೋಭಾ ಶೆಟ್ಟಿ ಅವರು ಅನಾರೋಗ್ಯ ಕಾರಣ ಕೊಟ್ಟು ಮನೆಯಿಂದ ಹೊರಬಂದಿದ್ದಾರೆ. ಇನ್ನೊಬ್ಬ ವೈಲ್ಡ್ ಕಾರ್ಡ್ ಸ್ಪರ್ಧಿ ರಜತ್ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಇದರ ನಡುವೆ ಕಳೆದ ವಾರ ಬಿಗ್ ಬಾಸ್ ಮನೆಯಿಂದ ಹೊರಬಂದ ಶಿಶಿರ್ ಬಿಗ್ ಬಾಸ್ ಫೈನಲಿಸ್ಟ್ ಯಾರು ಎನ್ನುವ ಭವಿಷ್ಯವನ್ನ ನುಡಿದಿದ್ದಾರೆ. ಬಿಗ್ ಬಾಸ್ ಫೈನಲಿಸ್ಟ್ಗಳ ಹೆಸರು ಮೊದಲಿಗೆ ಶಿಶಿರ್ ನಾಲ್ಕು ಜನರ ಹೆಸರು ತೆಗೆದುಕೊಂಡಿದ್ರು. ಅವರಲ್ಲಿ ಮೊದಲ ಹೆಸರು ಉಗ್ರಂ ಮಂಜು, ತ್ರಿವಿಕ್ರಮ್, ಹನುಮಂತ ಹಾಗೂ ನಾಲ್ಕನೇ ಫೈನಲಿಸ್ಟ್ ಧನ್ರಾಜ್ ಆಗಿರ್ತಾರೆ. ಇನ್ನು ಸುದೀಪ್ ಅವರ ಕೈಯಲ್ಲಿ ಇಬ್ಬರು ಕೈ ಇರಲು ಮಾತ್ರ ಸಾಧ್ಯ. ಆ ಕೈಗಳೆಂದರೆ ಹನುಮಂತ ಹಾಗೂ ಧನ್ರಾಜ್ ಅವರದು ಅಂದಿದ್ದಾರೆ ಶಿಶಿರ್. ತುಂಬಾ ಪ್ರಕಾರ ತ್ರಿವಿಕ್ರಮ್ ಹಾಗೂ ಉಗ್ರಂ ಮಂಜು ಅವರ ಕೈಗಳನ್ನ ಸುದೀಪ್ ಸರ್ ಹಿಡಿದು ಇವರಲ್ಲಿ ಒಬ್ಬರನ್ನ ವಿನ್ನರ್ ಆಗಿ ಘೋಷಣೆ ಮಾಡ್ತಾರೆ ಅಂದಿದ್ರು. ಆದರೆ ಶಿಶಿರ್ ಇದಕ್ಕೆ ಟಕ್ಕರ್ ಕೊಡುವಂತೆ ಹನುಮಂತ ಮತ್ತು ಧನ್ರಾಜ್ ಅವರ ಹೆಸರನ್ನ ಹೇಳಿದ್ದಾರೆ. ಶಿಶಿರ್ ಒಳಗಡೆ ಸ್ಪರ್ಧಿಗಳನ್ನ ಹತ್ತಿರದಿಂದ ನೋಡಿ ಹೊರಗಡೆ ಬಂದ ಮೇಲೂ ಜನರ ಒಲವು ಇದೆ ಎನ್ನುವುದರ ಕಡೆಗೆ ಇದರ ಆಧಾರದ ಮೇಲೆ ಫೈನಲಿಸ್ಟ್ ಹೆಸರನ್ನ ಹೇಳಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ರಜತ್ ಕೂಡ ಇದ್ದಾರೆ. ಇಡೀ ಬಿಗ್ ಬಾಸ್ ಮನೆಯನ್ನ ಅಲರ್ಟ್ ಮಾಡಿರುವ ರಜತ್ ಅವರು ಈ ಫೈನಲಿಸ್ಟ್ ಎನ್ನಲಾಗುತ್ತಿದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ರಜತ್ ಕೂಡ ಇದ್ದಾರೆ. ಇಡೀ ಬಿಗ್ ಬಾಸ್ ಮನೆಯನ್ನ ಅಲರ್ಟ್ ಮಾಡಿರುವ ರಜತ್ ಅವರು ಕೂಡ ಫೈನಲಿಸ್ಟ್ ಎನ್ನಲಾಗ್ತಿದೆ. ಇತ್ತ ತ್ರಿವಿಕ್ರಮ್ ಹಾಗೂ ಮಂಜು ನಡುವೆ ಭಾರಿ ಪೈಪೋಟಿ ಇದೆ. ಅದೇ ರೀತಿ ಹನುಮಂತ ಹಾಗೂ ಧನ್ರಾಜ್ ಕೂಡ ಫೈನಲಿಸ್ಟ್ ಆಗುವ ಅರ್ಹತೆ ಹೊಂದಿದ್ದಾರೆ. ಹೀಗಾಗಿ ಇವರುಗಳು ಫೈನಲಿಸ್ಟ್ ಆಗಿರ್ತಾರೆ ಅಂತ ಶಿಶಿರ್ ಹೇಳಿದ್ದಾರೆ. ಹಾಗಾದ್ರೆ ಶಿಶಿರ್ ಅವರು ನುಡಿದ ಭವಿಷ್ಯ ನಿಜವಾಗತ್ತಾ, ಯಾರು ಫಿನಾಲೆಗೆ ಹೋಗ್ಲಿದ್ದಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ಗೋಲ್ಡ್ ಸುರೇಶ್ ಪ್ರಕಾರ ಇವರೇ ಬಿಗ್ ಬಾಸ್ ವಿನ್ನರ್. ಕಳೆದ ವಾರ ಬಿಗ್ ಬಾಸ್ ಮನೆಯಿಂದ ಹೊರಬಂದ ಗೋಲ್ಡ್ ಸುರೇಶ್ ಈ ಬಾರಿಯ ವಿನ್ನರ್ ಯಾರು ಅನ್ನುವುದನ್ನ ರಿವೀಲ್ ಮಾಡಿದ್ದಾರೆ. ಅವರ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಚೆನ್ನಾಗಿ ಆಟ ಆಡ್ತಿರೋದು ಹಾಗೂ ಎಲ್ಲರ ಗಮನವನ್ನ ಪಡೆದಿರೋದು ಗಾಯಕ ಹನುಮಂತ ಲಮಾಣಿ. ಹನುಮಂತನ ಸರಳತೆ, ಮುಗ್ಧತೆ, ಬುದ್ಧಿವಂತಿಕೆ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳಿಗೆ ಮಾತ್ರವಲ್ಲ, ವೀಕ್ಷಕರಿಗೂ ಇಷ್ಟವಾಗಿದೆ. ಈ ವಿಚಾರವನ್ನ ಪರಿಗಣನೆಗೆ ತೆಗೆದುಕೊಂಡ್ರೆ ಮುಂದಿನ ಬಿಗ್ ಬಾಸ್ ವಿನ್ನರ್ ನನ್ನ ಅಳಿಯ ಹನುಮಂತ ಅಂತ ಸುರೇಶ್ ಅವರು ಬಹಳ ಖುಷಿಯಿಂದ ಹೇಳಿಕೊಂಡಿದ್ದಾರೆ.